ಎಲ್ಲ ನನ್ನ ಕನ್ನಡಿಗರಿಗೆ ನಮಸ್ಕಾರ, ನನ್ನ ಪ್ರೀತಿಯ ವೀಕ್ಷಕರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ರಾಘವೇಂದ್ರ ಸ್ವಾಮಿ ಒಂದು ದೇವಸ್ಥಾನದ ಬಗ್ಗೆ ದಯವಿಟ್ಟು ಪೂರ್ತಿ ಕೇಳಿ, ನಿಮ್ಮ ಮನಸ್ಸಿಗೆ ತಿಳಿಸಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಆಯ ನಮಃ. ರಾಘವೇಂದ್ರ ಸ್ವಾಮಿ ಮಂತ್ರಾಲಯದಲ್ಲಿ ಮೂಲ ಸ್ಥಳ ಮಂತ್ರಾಲಯ. ಅಲ್ಲಿ ಯಾವುದೇ ರೀತಿಲಿ ಜನಗಳಿಗೆ ಮೋಸ ಮಾಡೋದು, ಬಕ್ರ ಮಾಡೋದು, ದೇವರ ಹೆಸರು ಹೇಳ್ಕೊಂಡು ದುಡ್ಡು ಮಾಡೋದು ಯಾವುದೇ ರೀತಿ ಇಲ್ಲ ಮಂತ್ರಾಲಯದಲ್ಲಿ ನಾನು ನೋಡಿದ್ದೀನಿ. ಆದರೆ ಆ ದೇವರ ಹೆಸರು ಹೇಳ್ಕೊಂಡು, ಆ ರಾಘವೇಂದ್ರ ಸ್ವಾಮಿಗಳ ಹೆಸರು ಹೇಳ್ಕೊಂಡು ಕೆಲವು ದೇವಸ್ಥಾನಗಳಲ್ಲಿ ದುಡ್ಡು ಮಾಡ್ತಾ ಇದ್ದಾರೆ. ದೇವ್ರು ಈ ಥರ ಮಾಡಂತ ಹೇಳಿದ್ಯಾ? ರಾಘವೇಂದ್ರ ಸ್ವಾಮಿಗಳು ಈ ಥರ ಮಾಡು ಅಂತ ಹೇಳಿದಾರಾ? ಹೇಳಿಲ್ಲ. ಈ ರೀತಿ ನೀವು ನಿಜವಾಗ್ಲೂ ಈ ದೇವರಿದ್ದರೆ ಜನಗಳಿಗೆ, ಪ್ರತಿಯೊಬ್ಬ ನಾಗರಿಕನಿಗೂ ಒಳ್ಳೇದಾಗಲಿ ಅಂತಂದೇಳಿ ಬಯಸಿ. ಆದರೆ ನಿಮಗೆ ಮಾತ್ರ, ದೇವಸ್ಥಾನದವ್ರಿಗೆ ಮಾತ್ರ, ಪೂಜಾರಿಗಳಿಗೆ ಮಾತ್ರ ಒಳ್ಳೇದಾಗಬೇಕು, ಜನಗಳಿಗೆಲ್ಲ. ಇವ್ರು ಹೇಳ್ತಾರೆ, ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ರೆ ನಾನು ಬದುಕ್ಬಿಟ್ಟೆ, ಹಂಗಾಗ್ಬಿಟ್ಟೆ, ಹಿಂಗಾಗ್ಬಿಟ್ಟೆ. ನೋಡಿ, ನಮಗೆ ಏನೇನು ಆಗಬೇಕಾಗಿತ್ತು ಅದು ಖಂಡಿತ 100% ಅದೇ ಆಗುತ್ತೆ. ಅದು ಬಿಟ್ಬಿಟ್ಟು ನಾನು ಕಾಯಿ ಕಟ್ಟಿದ್ರೆ ಆಗೋಯ್ತು, ನಾನು ಹಂಗೂ ಆಗಿದ್ರೆ ಆಗೋಯ್ತು, ಅದೆಲ್ಲ ಬರೀ ಸುಳ್ಳು. ಅರ್ಥ ಮಾಡ್ಕೊಳ್ಳಿ, ನಂಬಿಕೆ ಇರಲಿ, ಮೂಢನಂಬಿಕೆ ಹೋಗ್ಬೇಡಿ. ಇವತ್ತು ಈ ದೇವರ ಹೆಸರು ಹೇಳ್ಕೊಂಡು, ನಮ್ಮ ಕರ್ನಾಟಕದಲ್ಲಿ ದೇವರುಗಳು ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ತಾ ಇದ್ದಾರೆ ಹೊರತು ಜನಗಳಿಗೆ ಅದರಿಂದ ಒಳ್ಳೇದಾಗಲ್ಲ. ಅದು ನಮಗೆ ಆಗಬೇಕಾಗಿರುತ್ತೆ, ಆಗುತ್ತೆ 100%. ಅದು ಬಿಟ್ಬಿಟ್ಟು ಅಲ್ಲಿ ಹೋಗಿದ್ದಕ್ಕೆ ಆಯಿತು, ಅಲ್ಲಿ ಹಿಂಗೆ ಮಾಡಿದ್ದಕ್ಕೆ ಆಯಿತು, ಅದು ನಿಮ್ಮ ಮೂಢನಂಬಿಕೆ. ನಂಬಿಕೆ ಇರಬೇಕು ದೇವರು. ನಾನು ಕೂಡ ಎಲ್ಲ ದೇವ್ರಿಗೂ ಕೈ ಮುಗಿತೀನಿ, ನಾನು ಕೂಡ ದೇವ್ರ ದೇವಸ್ಥಾನಕ್ಕೆ ಹೋಗ್ತೀನಿ, ಕೈ ಮುಗಿತೀನಿ. ಆದರೆ ಈ ಥರ ದೇವರಿಗೆ ತುಪ್ಪ ಹಾಕು, ಮೊಸರು ಹಾಕು, ಬೆಣ್ಣೆ ಹಾಕು, ಇದೆಲ್ಲ ಮಾಡಲ್ಲ, ಅದು ಅವಶ್ಯಕತೆ ಇಲ್ಲ. ನನ್ನ ಭಕ್ತಿಯಿಂದ ನಾನು ಕೈ ಮುಗಿತೀನಿ, ನಾನೇನು ಕೇಳ್ಕೊಂತೀನಿ, ದೇವರು ನಮಗೇನು ಕೇಳಿದ್ದೆಲ್ಲ ಕೊಡೋದಿಲ್ಲ, ಗೊತ್ತಾಯ್ತಾ? ನಮಗೆ ಒಳ್ಳೆ ಆರೋಗ್ಯ ಕೊಟ್ಟರು ಸಾಕು. ಈ ದೇವರನ್ನ ಪ್ರಕೃತಿ ಮಡಿಲಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ. ಮುಂದೆ ನೋಡಿ ಬರುತ್ತೆ ವಿಡಿಯೋ, ಯಾವ ರೀತಿ ಇದೆ, ಯಾವ ರೀತಿ ಜನಗಳಿಗೆ ಬಕ್ರ ಮಾಡ್ತಾ ಇದ್ದಾರೆ, ಯಾವ ರೀತಿ ಜನಗಳ ಹತ್ರ ದುಡ್ಡು ಮಾಡ್ತಾ ಇದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಆ ರೀತಿ ಕಾಯಿ ಕಟ್ಟಂಗೆ ಒಳಗೆ ಹಂಗಿದ್ರೆ ನಿಜವಾಗ್ಲೂ ನಮ್ಮ ದೇಶದ ಪ್ರಧಾನಮಂತ್ರಿಗೂ ಕಟ್ಟಿ ಅವ್ರ ಹೆಸರು ಹೇಳ್ಕೊಂಡು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೂ ಕಟ್ಟಿ, ಪ್ರತಿಯೊಬ್ಬ ರಾಜಕಾರಣಿಗಳಿಗೂ ಒಳ್ಳೆ ಬುದ್ಧಿ ಬರಲಿ. ಅವ್ರು ದುಡ್ಡು ಮಾಡೋದು ಬೇಡ, ಜನಗಳಿಗೆ ಒಳ್ಳೆ ಕೆಲಸನೇ ಮಾಡಬೇಕು ನಂಗೆ ಹೇಳಿ ಕಟ್ಟಂಗಿದ್ರೆ ಕಟ್ಟಿ. ಯಾಕಂದರೆ ನಾನು ಒಬ್ಬ ಚೆನ್ನಾಗಿದ್ದು ಬಿಟ್ರೆ, ನಾನೊಬ್ಬ ಒಳ್ಳೇದಾಗ್ಬಿಟ್ರೆ ಅದು ಪ್ರಯೋಜನ ಇಲ್ಲ. ಯಾಕಂದರೆ ಇಡೀ ಜನಕ್ಕೆ, ಕರ್ನಾಟಕದ ಜನಕ್ಕೆ ಎಷ್ಟೋ ಜನ ಇನ್ನು ಭಿಕ್ಷೆ ಬೇಡ್ತಾ ಇದ್ದಾರೆ, ರೋಡಲ್ಲಿ ಮಲಗ್ತಾ ಇದ್ದಾರೆ. ಅವ್ರಿಗೆಲ್ಲದೂ ಒಳ್ಳೇದಾಗಂಗಿದ್ರೆ ಕಾಯಿ ಕಟ್ಟಿ, ನಿಮಗೆ ಒಳ್ಳೇದಾಗಂಗಿದ್ರೆ ಅದು ನಿಮ್ಮ ಮೂಢ ನಂಬಿಕೆ. ಅದು ನಿಜವಾಗ್ಲೂ ಇದೆಲ್ಲ ಬರೇ ಸುಳ್ಳಿದು. ನಿಜವಾಗ್ಲೂ ಈ ದೇವಸ್ಥಾನದರೇ ಮುಖ್ಯಮಂತ್ರಿಗಳಿಗೆ ಮತ್ತು ರಾಜಕಾರಣಿಗಳಿಗೆ, ಪ್ರಧಾನಮಂತ್ರಿಗಳಿಗೆ ಕಟ್ಟಿ, ಈ ಪೆಟ್ರೋಲ್ ರೇಟ್ ಕಮ್ಮಿ ಆಗಂಗೆ ಕಟ್ಟಲಿ, ಡೀಸೆಲ್ ರೇಟ್ ಕಮ್ಮಿ ಆಗಂಗೆ ಕಟ್ಟಲಿ, ಎಲ್ಲ ದಿನಸಿ ಪದಾರ್ಥಗಳು ರೇಟ್ಗಳನ್ನು ಕಮ್ಮಿ ಆಗಂಗೆ ಕಟ್ಟಲಿ ನೋಡೋಣ. ಆಗಲ್ಲ, ಸಾಧ್ಯನೇ ಇಲ್ಲ. ಅದು ಮೂಢನಂಬಿಕೆ. ಮುಂದೆ ಬರ್ತಾ ಇದೆ ನೋಡಿ. ದಯವಿಟ್ಟು ನಾನು ದೇವರನ್ನ ವಿರೋಧ ಮಾಡುವುದಿಲ್ಲ. ದೇವರ ಹೆಸರು ಹೇಳ್ಕೊಂಡು ಈ ದುಡ್ಡು ಮಾಡ್ತಾ ಇದಾರಲ್ಲ, ಇದನ್ನು ಮಾತ್ರ ವಿರೋಧ ಮಾಡುತ್ತೇನೆ. ಮುಂದೆ ಇದೆ ನೋಡಿ.
ಎಲ್ಲರಿಗೂ ಒಳ್ಳೇದಾಗ್ಲಿ. ವಿಧಾನವನ್ನ ಪೂಜೆಯನ್ನ ನಾನು ಮಾಡಲ್ಲ, ನನಗೆ ಅವಶ್ಯಕತೆ ಇಲ್ಲ, ನನಗೆ ಅದು ಬೇಕಾಗಿಲ್ಲ. ನೋಡಿ, ರಾಘವೇಂದ್ರ ಸ್ವಾಮಿ ಮಠ ಅಂದ್ರೆ ನಮಗೆ ಬಹಳ ಅದ್ಭುತವಾದ ದೇವರು. ಸುಮಾರು ಜನ ರಾಘವೇಂದ್ರ ಸ್ವಾಮಿ ಭಕ್ತರಿದ್ದಾರೆ. ಅದು ಮೂಲ ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿ ಸನ್ನಿಧಿ ಇದೆ. ಇವಾಗ ನಮ್ಮ ಕರ್ನಾಟಕದಲ್ಲಿ ಬೇರೆ ಎಲ್ಲ ಕಡೆ ಇರಬಹುದು, ಎಲ್ಲ ಬ್ರಾಂಚ್ಗಳು ಓಪನ್ ಮಾಡ್ಕೊಂಡಿದ್ದಾರೆ. ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಹೆಸರಲ್ಲಿ ಬ್ರಾಂಚ್ಗಳು ಓಪನ್ ಮಾಡ್ಕೊಂಡಿದ್ದಾರೆ. ನೋಡಿ, ಇಲ್ಲಿ ಒಂದು ಕಡೆ ಮಧ್ಯದಲ್ಲಿ ರಾಘವೇಂದ್ರ ಸ್ವಾಮಿ ಇದ್ದಾರೆ, ಈ ಕಡೆ ಪಕ್ಕದಲ್ಲಿ ಉಗ್ರ ನರಸಿಂಹ ಇದ್ದಾರೆ, ಈ ಕಡೆ ಆಂಜನೇಯ. ನೋಡಿ, ಇಲ್ಲಿ ಅಲಂಕಾರ ಮಾಡ್ತಾರೆ ಆಂಜನೇಯ. ಇಲ್ಲಿ ಜನಗಳಿಗೆ ಯಾವ ರೀತಿ ಒಂಥರ ಇದು ಬಕ್ರ, ಇದು ಮೂಢನಂಬಿಕೆ, ಇದು ನನ್ನ ಪ್ರಕಾರ ಇದು ಮೂಢನಂಬಿಕೆ. ದೇವ್ರಿದ್ದಾರೆ, ಕೈ ಮುಗಿರಿ, ನಿಮ್ಗೆ ಏನಾಗುತ್ತೆ ಅದು ಬೇಡ್ಕೊಂಡ್ರೆ ಏನ್ ಹಂಗಲ್ಲಿ ಕಾಯಿ ಕಟ್ಬಿಟ್ರೆ ಏನ್ ನಿಮ್ಗೆ ಏನು ಏಯಪ್ಪ ನಾಳೆ ಕೋಟಿಧಿಪತಿಗಳಾಗ್ಬಿಡ್ತಾರ? ಇಲ್ಲ, ಇಲ್ಲಿ ಒಂದು ದುಡ್ಡು ಮಾಡುವ ವಿಧಾನ ಅಂದ್ರೆ ಹಿಂಗೇನೆ. ನೋಡಿ, ಇಲ್ಲಿ ಒಂದು ಕಾಯಿ ಕಟ್ಟಕ್ಕೆ ಒಂದು ದಿನಕ್ಕೆ ಒಂದ್ ದಿನ ಒಂದ್ಸತಿ ಕಟ್ಟೋದದು, ಒಂದು ಕಾಯಿ ಕಟ್ಲಿಕ್ಕೆ 760 ರೂಪಾಯಿ ಆಗುತ್ತೆ ಒಂದು ದಿನಕ್ಕೆ. 760 ರೂಪಾಯಿ ಅಂದ್ರೆ ಒಂದು 100 ಜನ ಕಟ್ಟಿದ್ರೆ 76,000 ರೂಪಾಯಿ ಆಗುತ್ತೆ ಒಂದೇ ದಿನಕ್ಕೇನೆ. ಒಂದ್ 200 ಜನ ಅನ್ಕೊಳ್ಳಿ, ಒಂದ್ ದಿನಕ್ಕೊಂದ್ 200 ಜನ ಕಟ್ಟಲ್ವಾ, 76,000 ರೂಪಾಯಿ ಬರೇ ಕಾಯಿ ಕಟ್ಟಿದ್ರೆ. ಅವರು ಬರೇ ಕಾಯಿ ಕಟ್ಬಿಟ್ಟು ಸುಮ್ನೆ ಬರೋದಲ್ಲ, 21 ವಾರ ಇಲ್ಲ 18 ವಾರ ಹೋಗ್ಬೇಕು ಅಲ್ಲಿಗೆ. ಪ್ರತಿ ವಾರಕ್ಕೊಂದ್ಸತಿ 18 ವಾರ ಹೋಗ್ಬೇಕು, ಇಲ್ಲಿ 28 21 ವಾರ ಹೋಗ್ಬೇಕು. ಅಲ್ಲಿ ಹೋಗಿ ಈ ತರ ನೋಡಿ, ದೇವ್ರ ಜನ ಮರಳೋ ಜಾತ್ರೆ ಮರಳೋ, ಜನ ಮರಳೋ ಜಾತ್ರೆ ಮರಳೋ, ಇದೇನು ಭಕ್ತಿ ಅಂತಾರ ಇದಕ್ಕೆ? ಇದು ಒಂಥರ ಹುಚ್ಚು ಭಕ್ತಿ, ಇದು ಮೂಢನಂಬಿಕೆ ಭಕ್ತಿ. ಇದು ನಿಜವಾಗ್ಲೂ ಈ ತರ ನಾನು ಇದುವರೆಗೂ ಯಾವ ದೇವಸ್ಥಾನದಲ್ಲೂ ಈ ತರ ಅಯ್ಯಪ್ಪ ಹಿಂಗ್ ಜನಗಳು ಇಷ್ಟೊಂದು ಬಕ್ರಗಳು ಆಗ್ತಾ ಇದಾರ, ಇಷ್ಟೊಂದು ಮೂಢನಂಬಿಕೆ ಬಿದ್ದೋಗಾರ, ಇಷ್ಟು ಶತಮಾನ ಆದ್ರೂ ಕೂಡ ದೇವರಿದಾನ ಕೈ ಮುಗಿರಿ. 760 ರೂಪಾಯಿ ಒಂದು ಕಾಯಿ, ಒಂದು ತೆಂಗಿನಕಾಯಿಗೆ 760 ರೂಪಾಯಿ ಅಂದ್ರೆ ಒಂದು ದಿನಕ್ಕೆ ಸುಮಾರು ಒಂದು 200 ಜನ ಕಟ್ಟಿದ್ರೆ ಎಷ್ಟಾಗುತ್ತೆ? ಲಕ್ಷ ರೂಪಾಯಿ ಮ್ಯಾಲಾಗುತ್ತೆ. ಇವರು ಆಮೇಲೆ ಪ್ರತಿ ವಾರ ಬರ್ಬೇಕಂತೆ, ಪ್ರತಿ ಒಂದು ವಾರ ಬಂದಾಗ ಅವಾಗ 450 ರೂಪಾಯಿ ಕೊಡ್ಬೇಕಂತೆ. ಒಬ್ಬ ವ್ಯಕ್ತಿಯಿಂದ 10,210 ರೂಪಾಯಿ ಆಗುತ್ತೆ. ಒಬ್ಬ ವ್ಯಕ್ತಿ 21 ವಾರ ದೇವಸ್ಥಾನಕ್ಕೆ ಬರೋದು, ಒಂದು ತೆಂಗಿನಕಾಯಿ ಕಟ್ಟೋದು ಅಂದ್ರೆ 10,200 ರೂಪಾಯಿ ಆಗುತ್ತೆ.
ಸುಮ್ಮನೆ ವಿಡಿಯೋ ಮಾಡು, ಸಿಗ್ನಲ್ ಇಲ್ಲ ಇಲ್ಲಿ.
ನೋಡಿ ಎಷ್ಟು ತೆಂಗಿನಕಾಯಿ ಕಟ್ತಾ ಇದಾರೆ ಪಾಪ, ಎಂತ ಮೂಢ ಭಕ್ತರು ನೋಡಿ ಹೆಂಗ್ ಕೂತಾರೆ ತೆಂಗಿನಕಾಯಿ ಕಟ್ಲಿಕ್ಕೆ. ತೆಂಗಿನಕಾಯಿಯನ್ನ ಬಟ್ಟೆ ಒಳಗಡೆ ಇಟ್ಟು ಕಟ್ಟಿ ಪೂಜೆ ಮಾಡಿ ಅದೇನೋ ಮಂತ್ರ ಹೇಳಿ ಅಷ್ಟೇ. ಏನೇನು ಈ ತರ ಆಗಂಗಿದ್ರೆ ರೀ, ಇಡೀ ಜನಗಳನ್ನ ಕರ್ಕೊಂಬಂದು ತೆಂಗಿನಕಾಯಿ ಕಟ್ಸಿ ಅವ್ರಿಗೆಲ್ಲ ಕೋಟಾಧಿಪತಿಗಳನ್ನು ಮಾಡಬಹುದು, ಅವ್ರಿಗಿರೋ ಬರೋ ಕಾಯಿಲೆಗಳನ್ನೆಲ್ಲ ಮಾಡಬಹುದು. ಈ ತರ ಜನಗಳು ಇದು ಒಂಥರ ಬಕ್ರ ಮಾಡ್ದಂಗೆ, ಇದು ಒಂದು ದುಡ್ಡು ಮಾಡುವ ದಂಧೆ ಇದು. ಎಲ್ಗಾರ ಬರ್ರಿ ಹೋರಾಟಕ್ಕೆ ಬನ್ನಿ ಅಂದ್ರು ಬರಲ್ಲ. ಇಲ್ಲಪ್ಪ ನಾನು ಆ ದೇವಸ್ಥಾನಕ್ಕೆ ಹೋಗ್ಬೇಕು, ಈ ದೇವಸ್ಥಾನಕ್ಕೆ ಹೋಗ್ಬೇಕು. ನಮ್ ಜನಗಳು ಯಾವ್ದಾರ ಸಮಸ್ಯೆ ಇದ್ರೂ ಬರಲ್ಲ, ಯಾವ್ದಾರ ಸಮಸ್ಯೆ ಇದೆ ಬನ್ನಿ ಅಂದ್ರು ಬರಲ್ಲ. ಈ ತರ ದೇವಸ್ಥಾನಗಳು ಹೋಗಿ ತೆಂಗಿನಕಾಯಿ ಕಟ್ಟೋದು, ಇನ್ನೇನೋ ಕಟ್ಟೋದು, ಏನೇನೋ ಮಾಡೋದು, ಹರಕೆ ತೀರ್ಸ್ಬಿಟ್ರೆ ಇವ್ರಿಗೆ ನೋಡಿ ದೇವ್ರಿದಾನ ಕೈ ಮುಗಿರಿ. ನೋಡಿ ಎಲ್ಲ ರೆಡಿಯಾಗಿ ಕುತ್ಕೊಂಡವ್ರೆ ಕಾಯಿ ಕಟ್ಟಕ್ಕೆ. ಕಾಯಿ ಮೇಲೆ ಅವ್ರ ಹೆಸರು, ಅವ್ರ ದಿನಾಂಕ, ಎಷ್ಟು ವಾರ ಬರಬೇಕು, ಎಷ್ಟು ಯಾವಾಗ ಬರಬೇಕು, ಯಾವಾಗ ಬೇಕಾದ್ರೂ ಬರ್ಬೋದು ಇಲ್ಲಿಗೆ. ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಈ ದೇವಸ್ಥಾನಕ್ಕೆ ಬರಬಹುದು. ಯಾಕಂದ್ರೆ ಅವು ದೇವರಿಗೆ ಪೂಜೆ ಆಗತ್ತೆ ಬಿಡುತ್ತಾ ಗೊತ್ತಿಲ್ಲ, ದೇವರಿಗೆ ಪೂಜೆ ಆಗುತ್ತಾ ಬಿಡುತ್ತಾ ಗೊತ್ತಿಲ್ಲ. ಆದ್ರೆ ಕಾಯಿ ಹುಳು ಕಟ್ಟಿಬಿಟ್ಟು ನಿಮ್ ಪಡೆ ನೀವು ಬರ್ತಾ ಇರ್ಬೇಕು ದೇವರಿಗೆ ಕೈ ಮುಗಿದು. ಯಾಕಂದ್ರೆ ನಾವು ಅಲ್ಲಿ ಬೆಳಗ್ಗೆ ಹೋಗಿದ್ದು 8 ಗಂಟೆಗೆ, ದೇವ್ರಿಗೆ ಇನ್ನೂ ಪೂಜೆನೂ ಮಾಡಿರ್ಲಿಲ್ಲ, ಅಲಂಕಾರನೂ ಮಾಡಿರ್ಲಿಲ್ಲ. ದೇವರ ಪೂಜೆ ಆಗಿದ್ದು, ದೇವರ ಮಂಗಳಾರತಿ ಆಗಿದ್ದು ಎಷ್ಟು ಗಂಟೆಗೆ ಗೊತ್ತಾ? ಮಧ್ಯಾಹ್ನ 2 ಗಂಟೆಗೆ. 2 ಗಂಟೆಗೆ ಮಂಗಳಾರತಿ ಆಗಿದ್ದು. ಇನ್ನ ನೋಡಿ ಇಲ್ಲಿ ಮಾಡ್ತಾ ಇದಾರೆ, ಆ ದೇವ್ರು ಇನ್ನೂ ಮಂಗಳಾರತಿ ಆಗಿಲ್ಲ. ಆದ್ರೂ ಕೂಡ ದೇವರಿಗೆ ಪೂಜೆ ಆಗುತ್ತೆ ಬಿಡುತ್ತಾ ಗೊತ್ತಿಲ್ಲ. ಈ ತರ ಜನಗಳನ್ನ ಕುಂದ್ರಿಸ್ಕೊಂಡು ಇದು ಒಂದು ಬಕ್ರ ಮಾಡೋ ರೀತಿ ಅಂತ ಅನ್ಕೊಂಡಿದೀನಿ. ಯಾಕಂದ್ರೆ ದೇವರಿದ್ದಾರೆ, ಕೈ ಮುಗಿರಿ, ಮಂತ್ರ ಮಂತ್ರ.